ಅವ್ರಿಂದಾನೇ ನಾನು ಹಾಳಾಗಿದ್ದು.
<laughs> ಹ್ಮ್ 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 ಯಾವ
ಅರ್ಧ ಫಿಫ್ಟಿ ಪರ್ಸೆಂಟ್ ಅವ್ರಿಂದಾನೆ. ಆ ಆ ಟೈಮ್ನಲ್ಲಿ ಅವ್ರ ಫಿಲ್ಮ್ ಡಾನ್, ಮುಖದ್ದರ್ ಕಾ ಸಿಕಂದರ್, ಕಸ್ಮೆ ವಾದೆ, ಗಂಗಾ ಕಿ ಸೌಗಂದ್ ಎಲ್ಲ ಡಾನ್ ರೋಲೇ ಮಾಡಿರೋದು.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ನಾನು ನಾವು ಚುರುಕ್ತಾ ಇದ್ದೀವಿ, ಅವ್ರ ಫಿಲ್ಮ್ ಎಲ್ಲ ಸೂಪರ್ ಹಿಟ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಮಿಸ್ಟರ್ ನಟ್ವರ್ಲಾಲ್, ಅದಾಲತ್, ಅಂಧಾ ಕಾನೂನ್ ಅವರೇ. ಅವ್ರಿಗೆ ನೋಡು ನೋಡು ಇಲ್ಲಿ ಕೋಳಿ ಫ್ಯಾಜ್ ಮತ್ತು ಚುಡಿ ಪಲ್ವಾನ್, ಅಲ್ಲಿ ಅಮಿತಾಬ್ ಬಚ್ಚನ್.
ಅಲ್ಲಿ ಅಮಿತಾಬ್ ಬಚ್ಚನ್. ಹಾ ಹಾ ಹ್ಮ್ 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 ಓಕೆ ಸರ್, ಇನ್ನು ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಮಿತಾಭ್ ಬಚ್ಚನ್ ಅವ್ರದ್ದು ಹೇಳೋದು?
ಸ್ಕೂಲ್ಗೆ ಬಂಕ್ ಹೊಡೆಯೋದು ಅವ್ರಿಂದಾನೆ. ಅವ್ರ ಅಮಿತಾಬ್ ಬಚ್ಚನ್ ಮುಖದ್ದರ್ ಕಾ ಸಿಕಂದರ್
ಹ್ಮ್ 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 ಓಕೆ, ಇನ್ನು ಕನ್ನಡ ಫಿಲ್ಮ್ಸ್ ಎಲ್ಲ ನೋಡ್ತೀರಾ ಸರ್?
ಎಲ್ಲ ನೋಡಿದ್ದೀವಿ.
ಹ್ಮ್ ಯಾವ್ದು ನಿಮ್ಮ ಫೇವ್ರೆಟ್ ಹೀರೋ ಯಾರು ಅಂತ?
ರಾಜ್ಕುಮಾರ್ ಅವರು, ಅವರೇ
ರಾಜ್ಕುಮಾರ್ ಅವರು. ಸೊ ಈಗಿನ ಜನ್ರೇಷನ್ ಅಲ್ಲಿ ಯಾರು?
ಶಿವರಾಜ್ ಕುಮಾರ್ ಅವರೇ ನಮಗೆ ನನ್ನ ಆತ್ಮೀಯ ಅವರು.
ಶಿವರಾಜ್ ಕುಮಾರ್. ಹ್ಮ್ ಹ್ಮ್ ಹ್ಮ್
ಅವರಂದ್ರೆ ಪ್ರಾಣನೇ ಕೊಟ್ಬಿಡ್ತೀನಿ ಅಷ್ಟು ಅವ್ರ ಆ್ಯಕ್ಟಿಂಗ್ಗೆ ನಾನು ಅಪ್ರಿಷಿಯೇಟ್.
ಹ್ಮ್ ಹ್ಮ್
ಎಲ್ಲರೂ ಕೇಳಿ ನಮ್ಮ ಟೀಮ್ ಶಿವರಾಜ್ ಕುಮಾರ್ ಛೇ ಅವ್ರ ಆ್ಯಕ್ಟಿಂಗ್ ಅಂಥ ಆ್ಯಕ್ಟರ್ ಕರ್ನಾಟಕ ಈಗ ಸದ್ಯಕ್ಕೆ ಯಾರೂ ಇಲ್ಲ.
ಹ್ಮ್ ಹ್ಮ್ ಎಲ್ಲರೂ ಶಿವರಾಜ್ ಕುಮಾರ್ ಅವ್ರ ಫ್ಯಾನ್ಸ್. ಹ್ಮ್ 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 ಹೌದು. ಹ್ಮ್ ಯಾವ ಮೂವಿ ಇಷ್ಟ ನಿಮ್ ಕನ್ನಡದಲ್ಲಿ?
ಅವರು ಇಷ್ಟ ಅಂದರೆ ರಾಜ್ಕುಮಾರ್ ಅವ್ರ ಭಕ್ತ ಪ್ರಧಾನ, ಅದು ಅದು ಒಂದು.
ಹ್ಮ್ ಭಕ್ತ ಪ್ರಹ್ಲಾದ. ಹೌದು. ಹ್ಮ್ ಹ್ಮ್
ಇವರು ನಮ್ಮ ಶಿವ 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 ಅವ್ರದ್ದು ಈಗ ಈಗ ಮೊನ್ನೆ ವೇದ ಅಂತ ನೋಡಿದೆ ಫಿಲ್ಮ್.
ಹ್ಮ್ ಹ್ಮ್ ಹೌದು. ಹ್ಮ್ ತುಂಬಾ ಚೆನ್ನಾಗಿದೆ.
ಆ ಫಿಲ್ಮ್ ಭಾಳ ಒಂದು ಲವ್ ಫೀಲಿಂಗ್ಸ್, ಒಂದು ಅಪ್ಪ ಮಗಳದ್ದು ಲವ್ ಫೀಲಿಂಗ್ಸ್ ಅಂತ ತೋರಿಸಿದ್ರು.
ಹೌದು. ಹ್ಮ್ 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 ಹ್ಮ್
ಅದು ಭಾಳ ನಮಗೆ ಇಷ್ಟ ಆಯಿತು.
ಇಷ್ಟ ಆಗಿರೋದು.
ಯಾ ಹಾಂ ನೋಡ್ತೀನಿ, ಮೂವೀಸ್ ನೋಡೇ ನೋಡ್ತೀನಿ, ಯಾವ ಕಾರಣ ಬಿರಲ್ಲ.
ಸೊ ಮೂವೀಸ್ ಎಲ್ಲ ನೋಡ್ತಿರ್ತೀರಾ ಹಾಗಾದ್ರೆ? ಹ್ಮ್ ಹ್ಮ್ ಹ್ಮ್
ಒಳ್ಳೆ ಇದು ಒಂದು ನಮಗೆ ಫಿಲ್ಮ್ಸ್ ನೋಡಿದ್ರೆ ನಾವು ತಲೆ ಭಾಳ ಓಡಿಸ್ಬೋದು, ದುಶ್ಮನ್ ಯಾರಿದ್ದಾರೆ ಅದನ್ನ ಆ ಫಿಲ್ಮ್ಗಳು ನೋಡಿಬಿಟ್ಟು ನಮಗೆ ಸ್ವಲ್ಪ ಅರ್ಥ ಆಗಿದ್ದು, ಮತ್ತು ಪೊಲೀಸ್ನವ್ರು ನನಗೆ ಹೇಳ್ಕೊಟ್ಟು ಕೊಟ್ಟು ಯಾರಿಂದ ನೀನು ಹುಷಾರಾಗಬೇಕು ಅಂತ.
ಹ್ಮ್ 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 ಹ್ಮ್
ಮತ್ತು ಅಂಥ ಫಿಲ್ಮ್ ನೋಡಿಬಿಟ್ಟು ನಮಗೆ ಥ್ರಿಲ್ಲರ್, ಏನು ಜೊತೆಯವ್ರವ್ರು ಏನೇನು ಮಾಡ್ತಾರೆ, ಏನೇನು ಟ್ರೀಟ್ಮೆಂಟ್ ಮಾಡ್ತಾರೆ ಈ ಫಿಲ್ಮ್ ನಮ್ಮ ರೌಡಿಸಮ್ನಲ್ಲಿ, ಅದೆಲ್ಲ ನಮಗೆ ತಲೆಯಲ್ಲಿ ಕೂತ್ಕೊಳ್ಬಿಡ್ತದೆ.
ಹ್ಮ್ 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 ಹ್ಮ್.